ಎಲ್ಲ ಧರ್ಮಗಳು ಬೇರೆ ಕಡೆ ಸಾಧನೆಯನ್ನ ಹೇಳಿದರೆ ಈ ಧರ್ಮ ಕೇವಲ ದೇಹದ ಮೇಲೆ ಸಾಧನೆ ಮಾಡುವು. ಅಷ್ಟಾವರಣವೇ ಅಂಗ, ಪಂಚ ಆಚಾರವೇ ಪ್ರಾಣ, ಶಟಸ್ಥಳವೇ ಆತ್ಮ. ಎಷ್ಟು ಬ್ಯೂಟಿಫುಲ್ ಕಾನ್ಸೆಪ್ಟ್ ನೋಡ್ರಿ ಲಿಂಗಾಯತ ಧರ್ಮದ. ಕಾಯಕ ದಾಸೋಹ ಅನ್ನತಕ್ಕಂಥದ್ದು it is economical, ಅರ್ಥಶಾಸ್ತ್ರ. ಈ ಧರ್ಮದ ಅರ್ಥಶಾಸ್ತ್ರ. ಈ ಧರ್ಮದ ಒಳಗಿರುವಂತಹ ಅರ್ಥಶಾಸ್ತ್ರದಕ್ಕಿಂತ ಈ ಧರ್ಮದ ಆಚರಣೆ ಯಾವುದು? ಇದು ಅಷ್ಟಾವರಣ. ಅಷ್ಟಾವರಣ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಶಟಸ್ಥಳವೇ ಆತ್ಮ. ಅಂಗ ಅಂತ ಯಾಕೆ ಹೇಳಿದ್ರು ಅಷ್ಟಾವರಣವನ್ನ? ಪಂಚಾಚಾರವನ್ನ ಪ್ರಾಣ ಅಂತ ಯಾಕೆ ಹೇಳಿದ್ರು? ಶಟಸ್ಥಳವನ್ನ ಆತ್ಮ ಅಂತ ಹೇಳಿದ್ರು. ನೋಡ್ರಿ, ಈ ಜಗತ್ತಿನಲ್ಲಿ ಬಹಳ ಧರ್ಮವನ್ನು ನಾನು ಅಧ್ಯಯನ ಮಾಡಿದ್ದೇನೆ. ಟೋಟಲಿ ಸಂತೋಷದಿಂದ ಅಧ್ಯಯನ ಮಾಡಿದ್ದೇನೆ, ಅಹಂಕಾರದಿಂದಲ್ಲ, ಪ್ರೀತಿಯಿಂದ ಅಧ್ಯಯನ ಮಾಡಿದ್ದೇನೆ. ಆದರೆ ಈ ಜಗತ್ತಿನಲ್ಲಿ ಬಸವ ಫಿಲಾಸಫಿ ಅಂತ ಅಧ್ಯಯನದ ಒಂದು ಅತಿ ಅದ್ಭುತವಾದ ತತ್ವಶಾಸ್ತ್ರ ಬೇರೆ ಇನ್ನೊಂದು ಕಡೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಬನ್ನಿ, ನನ್ನ ಆಶ್ರಮಕ್ಕೆ ಹತ್ತು ಸಾವಿರ ಪುಸ್ತಕ ಇಟ್ಟಿದ್ದೇನೆ. ಪ್ರತಿದಿನ ಓದುವುದೇ ನನ್ನ ಕರ್ತವ್ಯ, ಓದುವುದೇ ನನ್ನ ಕರ್ತವ್ಯ. ಸುಮ್ಮನೆ it is vision, ವೀಕ್ಷಣೆ ಮಾಡತಕ್ಕಂಥದ್ದು. ಕಾರಣ, ಎಲ್ಲಾ ಧರ್ಮಗಳು, ಎಲ್ಲ ತಾತ್ವಿಕ ಚಿಂತನೆಗಳು ಪ್ರತಿಯೊಂದು ಸಹ ಹೊರಗಡೆ ಹುಡುಕುವುದನ್ನು ಕಲಿಸಿದ್ರೆ, ಶರಣರು ಹೊರಗಡೆಯನ್ನ ಬಿಟ್ಟು ಈ ದೇಹದೊಳಗಡೆ ಎಲ್ಲವನ್ನ ಹುಡುಕುವುದನ್ನು ಕಲಿಸಿದ್ರು. It is very beautiful concept ಶರಣ ಧರ್ಮ. ಇದು ಇಲ್ಲಿ ಹುಟ್ಟಿದೆ ಈ ಕಲ್ಯಾಣದಲ್ಲಿ. ನಾವು ಈ ಕಾನ್ಸೆಪ್ಟ್ ಅನ್ನು ಮೊದಲು ಕಾಣಬೇಕು. ಅತಿ ಅದ್ಭುತವಾದಂತ ಕಾನ್ಸೆಪ್ಟ್ ಅನ್ನು ತಂದಿಟ್ರು ಶರಣರು. ಅಷ್ಟಾವರಣ. ಎಷ್ಟು ಪ್ರಕಾರದ ಅಷ್ಟಾವರಣ ಇದೆ? ಅಷ್ಟಾವರಣ ಒಳಗಡೆ ಎಷ್ಟು ಪ್ರಕಾರದ ಅಷ್ಟಾವರಣ ಇದೆ ಹೇಳ್ರಿ ನೋಡೋಣ. ನೋಡಿ, ಅದಕ್ಕೆ ಇಸ್ಲಾಂರು ಬಹಳ ಚಲೋ ಜಮಾತಿಯ ಇಸ್ಲಾಂ ಕಟ್ಟಿದ್ರು ಅವರು. ಬ್ರಾಹ್ಮಣರು ಚಲೋ ಪಾಠಶಾಲೆಗಳನ್ನು ತೆಗೆದು ಅಲ್ಲಿ ಪಾಠ ಕಲಿಸಿದ್ರು. ಚಲೋ ಕ್ರೈಸ್ತರು ಚಲೋ ಬೈಬಲ್ ಸ್ಕೂಲ್ಗಳನ್ನು ತೆಗೆದು ಕಲಿಸಿದ್ರು. ನಮ್ಮ ಸ್ವಾಮಿಗಳೆಲ್ಲರೂ ಬಂಡವಾಳದ ವ್ಯವಸ್ಥೆ, ಹಣದ ಶಾಲೆಗಳನ್ನು ತೆಗೆದ್ರೆ ಹೊರತು ಧರ್ಮದ ಶಾಲೆಗಳನ್ನು ತೆಗಿಲಿಲ್ಲ ನಮ್ಮ ಮಠಾಧೀಶರು ಯಾರು. ಹ್ಮ್ ಇವತ್ತು ಅವ್ರ ಕಡೆ ತಿರುಗದ ಏಟು.
ದೇವಸ್ಥಾನ ಕಮಿಟಿಯವರಿಗೆ ವಿನಂತಿಸ್ಕೊಳ್ತೇನೆ, ದೇವಸ್ಥಾನ ಕಮಿಟಿಯವರಲ್ಲಿ ನಾನು ವಿನಮ್ರವಾಗಿ ಕೇಳ್ಕೊಳ್ತೇನೆ, ದಯಮಾಡಿ ಇಂತಹ ಪ್ರವಚನ ಮಾಡಿಸಿದ್ರಿ, ನಿಮಗೆ ಧನ್ಯವಾದಗಳು. ಈ ನಾಡಿನೊಳಗಡೆ ಬಸವ ಧರ್ಮದ ಪಾಠಶಾಲೆಗಳೇ ಇಲ್ಲ. ಬಸವ ಧರ್ಮದ ಪಾಠಶಾಲೆಯನ್ನ ಬಸವೇಶ್ವರ ದೇವಸ್ಥಾನದ ಕಮಿಟಿಯವರು ಏನಾದ್ರೂ ಇಲ್ಲಿ ತೆಗೆದ್ರೆ ವರ್ಷದಲ್ಲಿ ಒಂದು ತಿಂಗಳು ನಿಂತು ಸಾವಿರಾರು ಹುಡುಗರಿಗೆ ಬೋಧನೆಯನ್ನು ಕೊಡೋದಕ್ಕೆ ನಾನು ತಯಾರಿದ್ದೇನೆ ಅನ್ನತಕ್ಕಂಥ ಮಾತನ್ನು ಹೇಳುತ್ತೇನೆ. ಬೌದ್ಧ ಬಿಕ್ಕುಗಳು ತಯಾರಾದಂಗೆ ತಯಾರಾಗಬೇಕು ಬಸವ ಕಲ್ಯಾಣದಿಂದ ಬಸವ ಧರ್ಮ ಪ್ರಸಾರ. ಲಾಮಗಳು ತಯಾರಾದಂಗೆ ಆಗಬೇಕು ಬಸವ ಕಲ್ಯಾಣದಿಂದ ಧರ್ಮ ಪ್ರಸಾರವನ್ನ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲ ತಯಾರಾಗಬೇಕು. ಎಷ್ಟು ಭಾವೈಕ್ಯತೆಯ ಧರ್ಮ ಇದು ನೋಡಿ. ನಮಗೆ ನಿಮ್ಮ ಮೇಲೆ ಬೇಸರ ಇಲ್ರಿ. ಪ್ರಶ್ನೆ ಕೇಳಿದ ಕೂಡಲೇ ನೀವು ಉತ್ತರ ಹೇಳಿಲ್ಲ ಅಂದ್ರೆ ನಿಮ್ಮಲ್ಲಿ ಬೇಸರ ಇಲ್ಲ. ನಾವು ಕಲಿಸಿಲ್ಲ ಸ್ವಾಮಿಗಳು. ನಾವು ಬರೋದು, ಪೂಜೆ ಮಾಡ್ಕೊಳ್ಳೋದು, ಪಾತ್ ಪೂಜೆ ಮಾಡಿಸ್ಕೊಳ್ಳೋದು, ಉಣ್ಣೋದು, ಚೆನ್ನಾಗಿ ಹಾ ಆರಾಮಿದ್ದಿ ಹಾ ಅನ್ನೋದು, ಪೈಸಾ ತಗೊಳ್ಳೋದು, ರೈಟ್. ಹ್ಮ್ ಏನ್ರಿ, ಮೂಗು ಮುಚ್ಚಿದ್ರೆ ತಾನಾಗಿ ಬಾಯಿ ತೆಗೀತದಂತೆ. ಭಕ್ತರು ಸ್ವಾಮಿಗಳು ಮೂಗು ಮುಚ್ಚಬೇಕು, ಸ್ವಾಮಿಗಳು ಬಾಯಿ ತೆರಿಬೇಕು ಈ ಸಮಾಜದಲ್ಲಿ. ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು it is ಅಷ್ಟಾವರಣ. ಕಾಂಚನವೆಂಬ ನಾಯ ನಚ್ಚಿ ನಿಮ್ಮ ನಾ ಮರದೆನೆ. ಯಾ ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆ, ಅಡಿಕೆಗೆ ಮೆಚ್ಚಿದ ಸೊಣಗ ಅಮೃತದ ರುಚಿಯ ಬಲ್ಲುದೆ ಕೂಡಲ ಸಂಗಮದೇವ. ಕಾಂಚನವೆಂಬ ನಾಯ ನೆಚ್ಚಿ ನಿಮ್ಮ ನಾ ಮರದೆನಯ್ಯ. ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆ, ಅಡಿಕೆಗೆ ಮೆಚ್ಚಿದ ಸೊಣಗ ಅಮೃತದ ರುಚಿಯ ಬಲ್ಲುದೆ ಕೂಡಲ ಸಂಗಮದೇವ. ತಯಾರಾಗ್ರಿ, ಗಟ್ಟಿಯಾಗಿ ತಯಾರಾಗ್ರಿ. ಕಲ್ಯಾಣದಲ್ಲಿ ಮನೆ ಮನೆಗೆ ತಯಾರಾಗಬೇಕು. ಬಸವ ತತ್ವ ಬೆಳಿಬೇಕಾದ್ರೆ ಮನೆ ಒಳಗಿಂದನೇ ಬೆಳೆಯೋದು. ನಾ ಸಿಗೋನಲ್ಲ, ಆದ್ರೆ ಅವ್ರು ಒಂದು ಅವ್ರಿಗೊಂದು ಕಂಡೀಷನ್ ಹಾಕಿ ಬಂದೀನಿ. ನಾನು ಹೇಳುವ ವಿಷಯದಲ್ಲಿ ನೀವು ಏನು ಕಡಿಮೆ ಮಾಡಬಾರ್ದು. ನನಗೆ ಅನ್ನ ಕೊಡೋದನ್ನು ತೊಂದರೆ ಆದ್ರೂ ಪರವಾಗಿಲ್ಲ, ಹೇಳೋ ವಿಷಯದಲ್ಲಿ ಹಿಂಗೆ ಅನ್ನಬೇಡ್ರಿ ಹಂಗ ಅನ್ಬೇಡ್ರಿ, ಮಾರನೇ ದಿವಸ ಗುಡಿ ಚಾಪೆ ಕಟ್ಟಾಗೋಣ. ಆದ್ರೆ ಅಧ್ಯಕ್ಷರಂದ್ರು, ಬುದ್ಧಿ ಈ ನಾಡಿನೊಳಗಡೆ BASAVANNA ಬೆಳಿಬೇಕು ಅನ್ನೋದೇ ನಮ್ಮ ಆಸೆ ಅದ, ಅದಕ್ಕಾಗಿ ನೀವು ಬರ್ರಿ ಅಂದು, ಅದಕ್ಕಾಗಿ ನಾವು ಬಂದ್ವಿ.